ಯವ್ವ ಸಸಿ, ನಾನು ಹೊಸಿ ಕೆಲಸದ ಹಚ್ಕೊಬಿಟ್ಟು ಬರ್ತೀನಿ, ಮಗ ಹುಷಾರು, ಬಂದೆ. ಅಯ್ಯ ಹೇಳದೆ ಮರ್ತೆ ಪೂರ್ಣಿ, ಮಧ್ಯಾಹ್ನಕ್ಕೆ ಕಾಯಿ ಬಜ್ಜಿ ಮಾಡು, ಅವಳು ಹೊಸಿ ಸಾರಲ್ಲಿ ಊಟ ಕೊಡೋಣ. ಇದೊಂದು ಹಾಳು ಬಸ್ತಿದ್ದು, ಓ ನಲ ಆನಲ. ಓಹೋ ನೆಂಟರು ಬರಬೇಕು ಬರಬೇಕು. ಚೆನ್ನಾಗಿದ್ದೀರೇ? ಬರೀ ಗಿರ್ಜಕ್ಕ, ಅಪರೂಪ ಆಗ್ಬಿಟ್ರಿ, ಇವತ್ತು ಬಂದಿದ್ದೀರಿ ನೋಡಿ ಎಷ್ಟು ದಿವಸಕ್ಕೋ ನಮ್ಮ ಮನೆಗೆ. ಅಯ್ಯ ಏನು ಮಾಡೋಣ, ಬರೋದು ಹೋಗೋದು ಎಲ್ಲಿ ಬಿಟ್ಟೋಯ್ತದೆ. ಮೊಮ್ಮಗಿನ ನೋಡಕ್ಕೆ ಬರಲೇಬೇಕಿತ್ತಲ್ಲ ಪದ್ಮಮ್ಮ, ನೀವೇನು ಬಂದು ಬಂದು ಕುತ್ಕೊಳ್ಳೋಂಗೆ ಮಾತಾಡ್ತಿದ್ಯಲ್ಲ, ನಾವಾರ ಎಷ್ಟು ಮಾತಾ ಬರ್ತಿದ್ದೀವಿ, ನೀವಂತೂ ನಮ್ಮ ಮನೆ ಕಡೆಗೆ ತಲೆನೇ ಇಲ್ಲ ಬಾ. ಎಲ್ಲ ಮಗ ಬಣತಿ. ಪದ್ಮತ್ತೆ, ನೀವು ಆಮೇಕಿಂದ ಮಾತಾಡ್ಕೊಂಡು ಕುತ್ಕೊಳ್ಳಿ, ಮಗ ಎಲ್ಲದ ಹೇಳ್ರಿ, ನಾನು ಫಸ್ಟ್ ಹೋಗಿ ಮಗ ನೋಡಬೇಕು. ಓಹೋ ಇದೇನವ್ವ ಇಷ್ಟು ಅವಸರ ಮಾಡ್ತಿದ್ದಿ, ಒಳಗೆ ಕಾಲಿಕ್ಲೆಲ್ಲ ಆಗಲೇ ಸೊಸೆ ನೋಡ್ಬೇಕೆ? ಯಾಕೆ ಅವತ್ತಿಂದ ಗ್ಯಾಪ್ ಬರ್ಲಿಲ್ವೇ ಸೊಸೆ? ಹ್ಞೂ ಸರಿ, ಹೋಗು, ಆ ಕೋಣೆಯಲ್ಲಿ ಮಗ ಬಂತೀವ್ರೆ ಕಾಲು ತಳ್ಕೊಂಡು ಹೋಗಿ ಮಗ ನೋಡ್ಕಬಾ. ಪ ಕುತ್ಕೊಳ್ಳಿ ಗಿರ್ಜಕ್ಕ. ಓ ನಾವು ಮಗ ನೋಡೋಕ್ಕೆ ಬಂದಿರೋದು, ಮಗ ನೋಡಂತಾಗ ಪದ್ಮಮ್ಮ ಎಲ್ಲ ಮನೆಯಾಗ ಯಾರು ಕಾಣಿಸ್ತಾ ಇಲ್ಲ. ಆಲೆ ಮಗಿನ ಸ್ನಾನ ಐತೆ? ಒಳ್ಳೆ ಸಂದ ಕೇಳಿದ್ರೆ ಆಲೆ ಸೂರ್ಯ ನೆತ್ತಿಗೆ ಮಿಗ್ ಬಂದವನೇ, ಈಗ ಸ್ನಾನ ಎಂಥದ್ದು? ಆಯಿತು ಕಣೆ ಹೇಳಿ, ಸ್ನಾನ ಮಾಡಿಸಿ ಮನ್ಸ್ಬಿಟ್ಟು ನಾನು ಹೊಸಿ ಕೆಲಸಿತ್ತು ಆಚೆಗೋಯ್ತಿದ್ದೆ, ಸಿಗಡಿ ಥರನ ಅವಳಿಗೋಸಿ ಸಾರು ಮಾಡ್ಕೊಡೋಣ ಅಂತ. ಅದಕ್ಕೆ ಸೊಸೆ ಅಡುಗೆ ಮನೇಲಿ ಅವಳೆ, ಅವಳಿಗೆ ಹೇಳ್ದೆ ಕಾಯಿ ಬಜ್ಜಿ ಮಾಡು ಅಂತೇಳಿ, ಅದಕ್ಕೆ ಸೀಗಡಿ ಥರ ಕೊಯ್ತಾ ಇದ್ದೆ. ಬರ್ರಿ ಕುತ್ಕೊಳ್ಳಿ. ಇದೇನು ಪದ್ಮಮ್ಮ ಇಷ್ಟು ಬೇಗ ಸೀಗಡಿ ಸಾರು ಕೊಡ್ತಿದ್ದೀರಾ? ಇನ್ನು ಹದಿನೈದು ದಿವಸ ತಿಂಗಳು ಆಗಿಲ್ವಾ? ಅಯ್ಯೋ ಕೊಡದೆ ಏನಕ್ಕ, ಕೊಡ್ತಾರೆ ತಗೊಳ್ಳಿ, ನಮ್ಮ ಊರ್ನಾಗ ಎಲ್ಲರೂ ಮೂರು ದಿವಸದ ಬಾಣ್ತಿಗೆ ಕೊಡ್ತಾರೆ, ಮೈ ಉಷ್ಣತ್ಲಿಂತ ಈ ಶೀತಕ್ಕೆ ಒಳ್ಳೇದು. ನಾವೆಲ್ಲ ತಿಂಗಳಿಗೆ ಓದ್ಕಿತನಾರ ಅದೇ ಸಾರು ಮಾಡಾಕೋರು. ಅಲ್ಲ ಮಾಡ್ತಾರೆ, ನಮಗೂ ಮಾಡೋರು, ಹಂಗಂತ ಇಷ್ಟು ಬೇಗ ಕೊಡ್ತೀರಲ್ಲ, ಮಗಿಗೆ ಜೀವಶಕ್ತಿ ಹೆಂಗೆ ಅಂತ ಅಷ್ಟೇ ಹೇಳಿದ್ದು. ಅಯ್ಯೋ ಅವೆಲ್ಲ ಹೆಣ್ಮಗ ಅದೇ ತೀರಾ ಸೂಕ್ಷ್ಮೆ, ಗಂಡಲ್ವೇ ತಡ್ಕತ್ತದೆ ತಗೊಳ್ಳಿ, ಏನಾಗಕ್ಕಿಲ್ಲ. ಆಲೆ ಅವಳು ಸಾರು ಅನ್ನ ಎಲ್ಲ ಕೊಡ್ತಿದ್ದೀವಿ. ಅಯ್ಯ ಇದೇನು ಇಷ್ಟು ಬೇಗ ಸಾರು ಕೊಟ್ಟಿರೇ? ನಾವೇನು ಕೊಡೋದು ಗಿರ್ಜಕ್ಕ, ನಿಮ್ಮ ಅಳಿಯನಿಯ ಡಾಕ್ಟ್ರು ಕೂಟ ಕೇಳಿದ್ರಂತೆ, ಕೊಡಿ ಅಂದ್ರಂತೆ, ಚಂದ ಕಾಲು ಬತ್ತ ತರಕಾರಿ ಸಾರೆಲ್ಲ ಕೊಡ್ರಿ ಅಂತ, ಅದಕ್ಕೆ ಕೊಡಿ ಅಂದರು, ನಾವು ಕೊಡ್ತಿದ್ದೀವಿ. ನಮ್ಮದೇ ಏನಿಲ್ಲ ಕಣೆ ಹೇಳಿ. ಸಸಿ ಬರೀ ಅನ್ನ ಉಣ್ಣಕ್ಕೆ ಬೇಜಾರು ಮಾಡ್ಕೊತಿದ್ಲು, ಅದಕ್ಕೆ ಕೊಟ್ಟು ಏನೂ ತೊಂದರೆ ಆಗಲಿಲ್ಲ. ಅದಕ್ಕೆ ಸಿಗಡಿ ಸಾರು ಕೊಡೋಣ, ಶೀತಪಾತ ಆಗ್ಬಿಟ್ರೆ ಯಾರಿಗೆ ಬೇಕು ಅನ್ನೋ ಸಮಯಕ್ಕೆ ಅಂತ. ಈಗಲೇ ನೋಡಿದಿರಲ್ಲ, ಒಂದು ದಿವಸ ಮಳೆ ಆದರೂ ಒಂದು ದಿವಸ ಬಿಸಿಲು ಅಂದಂಗೆ. ಇದೇನು ನೀವು ಮಗಳು ಇಬ್ಬರೇ ಬಂದಿದ್ದೀರಿ, ಏ ಅಣ್ಣವ್ರು ಬಂದಿಲ್ಲ? ಮಗ ಸೊಸೆ ಮೊಮ್ಮಗು ಯಾರು ಕಾಣೆ, ಹೆಂಗದೆ ಮೊಮ್ಮಗ? ಇಬ್ಬರೇ ಬಂದ್ರಾ? ಅಯ್ಯೋ ಉಕ್ಕಂಡು ಪದ್ಮಮ್ಮ, ಸೊಸೆ ಮಗ ಕೈ ಬಿಡೋಕ್ಕಿಲ್ಲ ಅಂತ ಬರಲಿಲ್ಲ, ಮಗ ಯಜಮಾನ್ರು ಫ್ಯಾಕ್ಟ್ರಿಗೆ ಹೋಗೋರೆ, ಅದಕ್ಕೆ ನಾವಿಬ್ಬರೇ ಬಂದು ಇನ್ನೊಂದು ಕಿತ್ತ ಮಗ ಸೊಸೆ ಬರ್ತಾರೆ ತಗೋ. ಆಲೆ ನಮ್ಮ ಮನೆಯವ್ರು ಹಾಸ್ಪಿಟ್ಲಿಗೆ ಬಂದು ಹೋದ್ರಂತೆ, ನಮ್ಮನ್ನು ಹೋಗು ಅಂದರು. ನಾವು ಅಯ್ಯೋ ಹಸಿ ಬಣತಿ ಕರ್ಕೊಂಡೋಗಿ ಅವ್ರ ಕೆಲಸ ಅವ್ರಿಗೆ, ನಾವು ಅದ್ರ ಮಧ್ಯೆ ಏನು ಅಂತೇಳಿ. ಅದು ಅಲ್ಲದೆ ನಮಗೂ ಒಂದೇ ಸಮ ಕೆಲಸ, ತೋಟಕ್ಕೆ ಜೋಳ ಹಾಕ್ಸ್ತಾ ಇದ್ದೆ, ಅದು ಹಸಿ ನೋಡ್ಕೋಬೇಕು, ಈ ಮಗ ಬೇರೆ ಬಂದದಲ್ಲ, ಅದೆಲ್ಲ ನೋಡಿ ಮಾಡಿ ಮಾಡಬೇಕು. ಅದುವೇ ಇನ್ನೇನು ಜಾಸ್ತಿ ಸಿದಲ್ವಲ್ಲ, ಎಂಟು ತಿಂಗಳು ಮಗ.
ಅಯ್ಯೋ ಮಕ್ಕಳು ದೊಡ್ಡವಾಗಲಿ ಚಿಕ್ಕವಾಗಲಿ ಮಕ್ಕಳಿರೋ ಮನೇಲಿ ಕೆಲಸನೇ ಕೆಲಸ. ಓ ಹೋಗೋರು ಬರೋರು ಮನೆ ಕೆಲಸ, ಹಾಟ್ಲು ಕೆಲಸ. ಪಾಪ ನಿಮ್ಮ ಮನೆಗೂ ಜನ ಜಾಸ್ತಿ, ಏನು ಮಾಡಿರಿ? ಕುತ್ಕೊಳ್ರಿ, ಕಾಫಿ ಕುಡಿತೀರೋ ಜ್ಯೂಸ್ ಕುಡಿತೀರೋ ಟೀ ಮಾಡ್ಸೋನೋ? ಅಯ್ಯೋ ಕಾಫಿ ಟೀ ಏನು ಬೇಡ ಪದ್ಮಮ್ಮ, ಯಾಕೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟು ಮನೆ ದಿವಸ ಹಾಸ್ಪಿಟ್ಲಿಗೆ ಹೋಗಿದೆ. ಡಾಕ್ಟ್ರು ಒಂದು ಸ್ವಲ್ಪ ದಿವಸ ಏನಾದ್ರು ಬಿಟ್ಟಿರು, ಇಲ್ಲಾಂದ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಯ್ತದೆ, ಆಮೇಲೆ ಒದ್ದಾಡಂಗಾಯ್ತದೆ, ಕಾಫಿ ಟೀ ಕುಡಿಬೇಡ ಅಂದರು. ಯಾಕೆ ಜೀವಕ್ಕಿಂತ ಹೆಚ್ಚೆ ಅಂತೇಳಿ ಅಯ್ಯೋ ಒಂದೇ ಎದೆ ಉರಿ, ಕಣ್ಣೆಲ್ಲ ಉಷ್ಣ ತುರಿ ಬರೋದು, ಅದಕ್ಕೆಯಾ ಬೇಡ ಅಂತೇಳಿ ನಿಲ್ಲಿಸ್ಬಿಟ್ಟಿನಿ. ಕಾಫಿ ಟೀ ಕುಡಿಯೋಕ್ಕಿಲ್ಲ, ಜ್ಯೂಸು ಬೇಡ. ಈ ಚಳಿಲಿ ಜ್ಯೂಸ್ ಕುಡಿದ್ರೆ ಒಂದಕ್ಕೆ ಹೋಗಿ ಹೋಗಿ ಸಾಕಾಯ್ತದೆ, ಬೇಡ. ಓ ಅದು ಕಣೆ ಹೇಳಿ, ಮೂಗು ಸರ್ತದೆ ಅಂತ ಮೂಗು ಕುಯ್ಕೊಳಕ್ಕಾಗತ್ತೆ, ಒಂದಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಜ್ಯೂಸ್ ಕುಡಿಯೋಕೆ ಹಾಕಿಲ್ವೇ? ಸೇ ಬೇಡ, ಸುಮ್ಮ ಕೂತ್ಕೋ. ಎಲ್ಲೋ ಒಂಟೆನೋ ಸಿಗಡಿ ತರಕ್ಕೆಂದೆ, ಬಾ ಹೋಗ್ಬಿಟ್ಟು ಬಾ, ನಾನು ಮಗಿನ ಮಾತಾಡ್ಸ್ತಿರ್ತೀನಿ. ಅಯ್ಯ ತಕೊಳ್ಳಿ, ನಾನು ಹೋಗೋದಿದ್ದೇ ಇರ್ತದೆ, ಈಗಲ್ದೇ ಸಂದಿಗೆ ಮಾಡಿಕೊಟ್ಟೇನು, ಅದು ಯಾವ ದೊಡ್ಡ ವಿಷಯ. ಅದು ಸೀಗಡಿನ ಸಾರ್ಗೆ ಹಾಕ್ರೆ ತಿಂತಾಳೋ ಇಲ್ಲ ಹಂಗೆ ಉರ್ಸ್ ಪುಡಿ ಮಾಡಿ ಅನ್ನಕ್ಕೆ ಹಾಕೊಳ್ಳೋ ನೋಡ್ತೀನಿ. ನೀವು ಬಂದವ್ರು ಬಿಟ್ಬಿಟ್ಟು ಹೋದರೆ ಇದೇನು ಚಂದ. ನಮ್ಮನೆಯವ್ರು ಹಂಗೂ ಅಂದರು, ಬಂದಿದ್ರ ಜಮೀನ್ದಾರರು ಅಂತವ. ನಾನು ಇಲ್ಲ ಕಣ ಅಂದೆ. ನೆಂದವ್ರ ಮಂದಲ್ಲಿ ಅಂತ ಇವತ್ತೇ ಬಂದಿದ್ದೀರಿ, ತಕೊಳ್ಳಿ ಕುತ್ಕೊಳ್ಳಿ, ಒಂಚೂರು ಒಬ್ಬಟ್ಟು ಗಿಬ್ಬಟ್ಟಿಗೆ ಹಾಕ್ಬಿಡ್ತೀನಿ. ಓಹೋ ಚೆನ್ನಾಗಿ ಹೇಳ್ದೆ ಪದ್ಮಮ್ಮ, ಇಲ್ಲಿ ಕುತ್ಕೊಂಡು ಒಬ್ಬಟ್ಟು ಉಣ್ಕೊಂಡು ಕುತ್ಕೊಂಡ್ರೆ ಪಾಪ ಅಲ್ಲಿ ಬಾಣತಿ ಬಿಟ್ಟು ಬಂದಿದ್ದೀನಿ, ಎಂಟು ತಿಂಗಳೊಳನ ಮಗ ಕಟ್ಕೊಂಡವಳು ಎಲ್ಲ ಮಾಡಾಡೆ. ನಮ್ಮ ಮನೆಯವ್ರು ಬೇರೆ ಆಚೆ ಗುಟ್ಕೋಕಿಲ್ಲ, ಮನೆಗೆ ಬರ್ತಾರೆ, ಆ ಅಡುಗೆ ಮಾಡಿರ್ಬೇಕು. ನಾನು ಮಗ ಬಾಣತಿ ನೋಡಿಲ್ವಲ್ಲ, ನೋಡ್ಬಿಟ್ಟು ಹೊಂಟ್ಬಿಡೋಣ ಅಂತ ಬಂದೆ. ಅಡುಗೆ ಎಲ್ಲ ಏನು ಬೇಡ, ನಮಗೆ ಅಷ್ಟು ಪುರ್ಸೊತ್ತಿಲ್ಲ, ಇದ್ದಿರೇ ಕೂತ್ಕೋಬೋದಾಗಿತ್ತು. ಓ ಅದು ಅಲ್ಲದೆ ನಮ್ಮ ಸೊಸೆ ನಾಳೆ ಅವರಪ್ಪನ ಮನೆಗೆ ಹೋಗ್ತಾಳೆ, ಏನು ಹಬ್ಬಕ್ಕೆ ಸೀರೆ ತಂದವ್ರಂತೆ, ಅದಕ್ಕೆ ಇನ್ನು ಅವಳನ್ನ ಬೇರೆ ಕಳ್ಸ್ಕೊಡ್ಬೇಕು ಕೆಲಸದೇ. ಓ ಹಂಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹ್ಞೂ ಕಣವ, ಈಗೇನು ತಿಂಗಳಿಗೊಂದು ಹಬ್ಬ ಬರ್ತದೆ, ಮಾಡೋರು ಗಟ್ಟಾಗಿರ್ಬೇಕಷ್ಟೇ. ಸರಿ ಹೋಗ್ಲಿ, ಒಬ್ಬಟ್ಟು ಬೇಡ ಅಂದಿರಿ, ಕಾಪಿ ಟೀನು ಬೇಡ ಅಂತೀರಿ, ಕಾಯಿ ಬಜ್ಜಿ ಮಾಡ್ತಾಳೆ ಅದಾರ ತಿನ್ಬಿಟ್ಟು ಹೋಗಿರೋಂತ ಕುತ್ಕೊಳ್ಳಿ. ಬಂದವ್ರು ಹಂಗೆ ಹೊಂಟ್ರೆ ಸರಿ, ನಮ್ಮ ಮನೆಯವ್ರು ಗೊತ್ತಾರೆ, ನನ್ನೇನು ಬಿಡೋಕ್ಕಿಲ್ಲ. ಹೇ ನೀನು ಒಳ್ಳೆ ಸರಿ, ಅದೇನು ಮಾಡಲಿ, ಮಗ ಬಾಣತಿ ನೋಡಂತಾಳು. ಅಯ್ಯೋ ಮರ್ತೆ, ತಗೋ ಅಕ್ಕಿ ಎಣ್ಣೆ ತಂದಿದ್ದೀನಿ, ಮಗ್ಗಿ ಬಾಣತಿಗೆ ಬೇಕಾಯ್ತದೆ. ಓ ಇದೆಲ್ಲ ಯಾಕೆ ನಂಗೂ ಇಲ್ಲ, ತಗೊಳ್ಳಿ, ಶಾಸ್ತ್ರ ಅಲ್ವೇ, ಸರಿ ಕೊಡಿ. ಸರಿ ಸತೀಶ ಬಂದಿದ್ನೆ?
ಯವ್ವ ಯವ್ವ ಬಾಯ್ಲಿ ಪಾಪ ನೋಡು ಎಷ್ಟು ಚೆನ್ನಾಗದೆ, ಬೇನ್ ಬಾ.
ಈ ಆಳ್ಬಸ್ತಿ ಹುಡುಗಿ ಒಂದು ಚಿಕ್ಕ ಹುಡುಗಿ ಅರ್ಧಂಗೆ ಇರ್ತದೆ ನಮ್ಮದು. ಸತೀಶ ಬಂದಿದ್ನೆ? ಅಯ್ಯೋ ಅವರಪ್ಪನಿಗೆ ಮಗಳ ಮೇಲೆ ದಿಗ್ಲು, ಹೋಯ್ತಾ ಬರ್ತಾ ಇರ್ತಾರೆ, ಅವ್ರು ಹೂವು ಅಂತ ಹುಟ್ಟಿರೋದು ಹಾಗಂತೇಳಿ ಏ ಬರ್ತಾ ಇರ್ತಾರೆ. ನೆನ್ನೆ ದಿವಸ ಬಂದಿರಿ, ಇವತ್ತೇನಿಲ್ಲ. ಓ ನಮ್ಮನೆಯವರು ಹಂಗಂತೀರು, ನಮ್ಮ ಅಕ್ಕನೇ ಅಂತ, ಮಂಗಳಮ್ಮ ತಿರ್ಗಿ ಬಂದ್ಲು ಅನ್ನು. ಓ ಅದೇಯ, ಅದಕ್ಕೆ ಮಗ ಒಂಚೂರು ಅಳಂಗಿಲ್ಲ, ಏನು ಎಗರು ಬೀಳ್ತಾರ ಅವಳ ಮ್ಯಾಕೆ. ಏನ ಅಳಿಸ್ತೀರಾ ಬೆಳೆಸ್ಬಿಟ್ಟಾನೆ ಮಗಳನ್ನ, ಆಹಾ ಅವನೊಬ್ಬ ಆಡ್ತಾನೆ. ಸರಿ, ಮಗ ಎಷ್ಟು ಕೆ ಜಿ ಇದ್ದತ್ತು? ಅಯ್ಯೋ ನಮ್ಮ ಮನೆಯವ್ರ ಮಗ ಆಯಿತು ಅಂದರು. ನಾನು ಇವೆಲ್ಲ ಹೆಂಗೆ ಅವ್ರನ್ನ ಕೇಳೋದು ಅಂತ ಕೇಳಲಿಲ್ಲ. ಅಯ್ಯೋ ಮಗ್ಗಿಗೇನಕ್ಕ ಮೂರು ಮುಕ್ಕಾಲು ಕೆ ಜಿ ಇತ್ತು. ವಾ ಚೆನ್ನಾಗದೆ ಚೆನ್ನಾಗದೆ. ಅಂದಂಗೆ ಮಗ ಸೊಸೆ ಮೊಮ್ಮಗಳು ಮನೇಲಿ ಯಾರೂ ಕಾಣಿಸ್ತಿಲ್ಲ? ಏ ನಮ್ಮದು ಫ್ಯಾಕ್ಟ್ರಿ ಕೆಲಸ ನಡೀತಾ ಇದಲ್ಲ, ಇನ್ನೇನು ಒಂದು ವಾರದಲ್ಲಿ ಓಪನ್ ಮಾಡ್ತೀವಿ. ಅದಕ್ಕೆ ಯಜಮಾನ್ರು ಅಲ್ಲೇ ಇರ್ತಾರೆ, ಮಗನೂ ಅಲ್ಲೇ ಇರ್ತಾನೆ. ಮೊಮ್ಮಗಳು ಸಿ ಸ್ಕೂಲ್ಗೆ ಹೋಯ್ತಾಳೆ, ಅದಕ್ಕೆ ಸೊಸೆ ಅಡುಗೆ ಮನೇಲಿ ಇದು ಮಾಡ್ತಾಳೆ. ಪಾಪ ಅವಳಿಗೂ ಸಾಕಾಯ್ತದೆ ಬಾಣ್ತಿ ಮನೆ ಕೆಲಸ. ನಾನು ಹಂಗೆ ಹಿಂಗೆ ಮಾಡ್ಕೋತೀನಿ.
ಅಂದಂಗೆ ನಿಮ್ಮೂರಲ್ಲಿ ಸುಬ್ಬಕ್ಕ ಇತ್ತಲ್ವೇ, ಸುಬ್ಬಕ್ಕ ಮಗಳಿಗೆ ಮದ್ವಾತೆ? ಅಯ್ಯೋ, ಮಗಳಿಗೆ ಮದ್ವೆ ಗಂಡ ಸತ್ತದ್ನಲ್ಲಿಕ್ಕ? ಏ, ಗಂಡ ಸತ್ತೋಗಿದೆ ಸೆಟ, ಎರಡನೇ ಮದ್ವೆ ಆಯ್ತಂತೆ. ಯಾರು ಹಂಗಂದ್ರು? ಹ್ಞೂ ಕಣಿಕ. ಓ, ಯಾರೋ ಗಾಳಿ ಮಾತು ಬತ್ತಾದೆ, ನಾವು ಏನು ಕೇಳಿಲ್ಲ ಅನ್ನೋ. ಯಾರಂದರು? ಏ, ಹಿಂಗೆ ಯಾರೋ ಗಾಳಿ ಬರುತ್ತೆ ಮಾತೆ. ಏ, ಮದುವೆ ಆಯಿತು, ಪ್ಯಾಟೆ ಕೊಟ್ಟವ್ರೆ ಅಂತ ಅಂದರು. ಹಾಂ ಹ್ಞೂ, ಅದೇ ಪಾಪ ಚಿಕ್ಕ ಹುಡುಗಿ ಎಷ್ಟು ಬಿರ್ನ ಹಿಂಗೆ ಆಗೋಯ್ತಲ್ಲ ಅಂತೇಳಿ ಅವನೇ ಅಮೆರಿಕದಾಗ ಅವನಲ್ಲಿ ದೊಡ್ಡ ಮಗ, ಅವನೇ ನೋಡಿ ಮಾಡಿದ್ದು. ಅವನ ಸ್ನೇಹಿತನಿಗೆ ಸ್ನೇಹಿತನಂತೆ ಮಾಡಿ ಆಲೇ ಒಂದು ವರ್ಷ ಆಯಿತು. ಅವ್ರಿಗೇನೇನು ಮಕ್ಕಳೇ ಆಗಿಲ್ಲ ಅವಳಿಗೆ. ಅದು ದೊಡ್ಡ ಹೆಂಡ್ತಿದೆ ಅವನ ಮಗ ಆದಂತೆ ಸಾಯ್ಕೊಂಡು ಅವಳೆ ಪೇಟೆಯಿಂದ ಬರೋದು ಕಮ್ಮಿನೇ ಇಲ್ಲಿ ಬಂದರು ಅವ್ರ ಅವನ ಮನೆಗೆ ಬಂದಂಗೆ ಹೊಂಟೋಯ್ತಾಳೆ. ಹಾಂ, ಎರಡನೇ ಮದುವೆ ಐತೆ ಅಲ್ಲ, ಹೆಂಗೆ ಅಂತವ. ಈಗ ಎರಡನೇ ಗಂಡ ಅವ ಹಿಂಗೂ ಹೊಸಿ ವಯಸ್ಸಾಗದಂತೆ, ಆ ಮಗ ಬೇರೆ ಎಷ್ಟುದಾದಂತೆ, ಇವಳಿನ ಚಿಕ್ಕ ವಯಸ್ಸು. ಅಯ್ಯೋ ಯಾಕ ನಾವು ಹಂಗಂತೀವಿ, ಈಗ ಮಾಡ್ಕೊಳ್ದಿರ ಹುಡುಗಿ ಎಷ್ಟು ದಿವಸ ಅಂತ ಒಂಟಿ ಜೀವನ ಕಳ್ದತ್ತು. ಈಗ ಹೆಣ್ಮಕ್ಳೆಲ್ಲ ಅತ್ತಾಗಿತ್ತಾಗ ಹೋದ್ರು, ಆ ವಯಸ್ಸಾದ ಅಪ್ಪ ಅವನ ಜೊತೆಲಿ ಅವಳು ಎಷ್ಟು ದಿವಸ ಅಂತ ಎಣಗಳು. ಅದು ಅಲ್ಲದೆ ಪಾಪ ಅವ್ರಿರೋರ್ಗು ಜೊತೆಗಾಯ್ತಾರೆ, ಅವ್ರು ಹೋದ್ಮೇಕೆ ಅವಳಿಗೆ ಯಾರು ದಿಕ್ಕು? ಎಂಥದೋ ಒಂದು ಮಾಡ್ಕೊಂಡು ಜೀವನ ಕಟ್ಕೊಳ್ಳಿ ತಕೋ ಅನ್ನೋರೇನು ಅಂತಾರೆ. ಹಾಂ ಹ್ಞೂ, ದಿಟ ಅನ್ನೋ ಹೆಣ್ಮಕ್ಳು ಜೀವನ ಅಲ್ವೇ. ಅಯ್ಯೋ ಏನೋ ಹೇಳ್ದಂಗೆ ತಗೋ, ಆಡೋರೆಲ್ಲ ಅನ್ನ ಹಾಕಕ್ಕೆ ಬಂದಾರೆ. ಹಾಂ ಸರಿ ಸರಿ, ಭಾರತಿ ಅವರೆಲ್ಲ ಸಂದಾಕರೋ. ಅಯ್ಯೋ ಅವಾಗ ನಿಮ್ಮೂರ್ಗೆ ಅದಕ್ಕೆ ಇದಕ್ಕೆ ಅಂತ ಬತ್ತಿದಾಗ ನೋಡಿದ್ದವ್ರನ್ನೆಲ್ಲ, ಈಗ ಸ್ಯಾನೆ ದಿವಸ ಆಗೋಯ್ತು, ಎಲ್ಲ ಹೆಸ್ರುಗಳೇ ಮರ್ತೋದಂಗೆ ಆಗೋಗವಿ. ಏ ಅಜ್ಜಿ, ನೀನು ಇಲ್ಲಿ ಕೂತಿದ್ಯಾ? ಮನೆ ಬಾಗ್ಲು ತೆಗ್ದಾಕ್ಬಿಟ್ಟು ಇಲ್ಲಿ ಕೂತ್ಕೊಂಡ್ರೆ ಹುಳ ಹುಟ್ಟೆ ಬರ್ತಾವ ಅಷ್ಟೇ. ನಾನು ಮನೆಯೆಲ್ಲ ಹುಡುಕಿ ಬಂದೆ, ನೀನೆಲ್ಲೂ ಕಾಣಲೇ ಇಲ್ಲ, ಅದಕ್ಕೆ ಇತ್ಲಲ್ಲೇ ಇರ್ತಿ ಅಂತ ಬಂದೆ. ಏನು ಮಾಡ್ತಿದ್ದೆ ಇಲ್ಲಿ ಕೂತ್ಕೊಂಡು ಒಬ್ಳೆಯಾ? ಅಜ್ಜಿ, ನಾನು ಮಾತಾಡ್ತೇನೆ ಸುಮ್ಕೆ ಇದೆಯಲ್ಲ, ನಾನು ಯಾಕೆ ಬಂದೆ ಅಂತ ಕೇಳು. ಹೋಗು, ನೀನು ಕೇಳಿದ್ರೆ ನಾನು ಹೇಳ್ತೀನಿ. ನನ್ನ ಈ ಸ್ಕೂಲಿಗೆ ಸೇರ್ಸೋಕ್ಕೆ ಸತೀಶಣ್ಣ ಅವತ್ತು ಹೇಳ್ತಲ್ಲ, ಇವತ್ತು ನಮ್ಮ ಅಪ್ಪಯ್ಯ ಹೋಗಿ ಸ್ಕೂಲಲ್ಲಿ ಕೇಳ್ಕೊ ಬಂದನಂತೆ, ಸೇರಿಸ್ತೀನಿ ಅಂತ ಮಾತಾಡ್ತಿದ್ದ. ನಾನು ನಾಡಿದಿಂದ ನಿನ್ನ ಜೊತೆಗೆ ಆಟ ಆಡಕ್ಕೆ ಬರೋಕ್ಕಿಲ್ಲ, ಈ ಸ್ಕೂಲ್ಗೆ ಹೋಗ್ತೀನಿ ಗೊತ್ತೇ. ನಾನು ನಮ್ಮ ತಂದಿರಂಗೆ ಬ್ಯಾಗ್ ಹಾಕೊಂಡು ಈ ಸ್ಕೂಲ್ಗೆ ಹೋಗಿ ಪಾಠ ಕಲಿತೀನಿ. ನನಗೆ ಸಸ್ಯಕ್ಕೆ ಹೇಳದೆ ಈ ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗು ಅಂತ, ಹಂಗೆ ಆಯ್ತೀನಿ. ಏ ಅಜ್ಜಿ ಮಾತಾಡು. ಏ ಒಳ್ಳೆ ಅಷ್ಟೊತ್ತಿನ ಹೆಂಗೆ ಕೂತೋಳು ನೋಡು. ಓಲಿ ಒಟ್ಕೊಂಡು ಏನು ಮಾಡಿದ್ದೆ ಅಡುಗೆಯಾ? ಅಜ್ಜಿ ಅಜ್ಜಿ ಯಾಕೆ ನನ್ನ ಮೇಲೆ ಸಿಟ್ಟೆ? ಇದೇನು ನಿದ್ದೆ ಮಾಡ್ತಿದ್ದಿ ಕುತ್ಕೊಂಡು? ಕಣ್ಬಿಡು ಅಜ್ಜಿ, ನಾನು ಬಂದೀವ್ನಿ. ಇಲ್ಲೋಡು ಇಷ್ಟೊಂದು ತರಿ ಬಿಡ್ಕತ್ತ ಇವನಿ, ಇನ್ನೂ ನಿದ್ದೆ ಮಾಡ್ತಿದ್ದಿ, ಇಲ್ಲಿ ಬಂದು ನಿದ್ದೆ ಮಾಡ್ತಾರಾ? ಅಯ್ಯೋ ಅವ್ರು ಸತೀಶಣ್ಣ ನೋಡಿದ್ರೆ ಬೈಸ್ಕತಿ, ಹೋಗಿ ಕೋಣೆಗೆ ಹೋಗಿ ಮನೆಗೆ ಹೋಗಿ ಬಕ್ಲಾಕೊಂಡು. ನಾನು ಹೋಗ್ಲೇ? ಈಗ ನೀನು ಕಣ್ಬಿಡ್ಲಿಲ್ಲ, ನಾನು ಹೋಯ್ತೀನಿ ನೋಡು. ಹೋಯ್ತಾ ಇವನಿ, ಈಗಾರ ಕಣ್ಬಿಡು. ಏ ಅಜ್ಜಿ ಎಷ್ಟು ಕಿತ ಹೇಳೋದು, ಎಷ್ಟು ನಿದ್ದೆ ಮಾಡ್ತೀಯ? ಈಗ ನೀರು ಹಾಕ್ಬಿಟ್ಟೇನೋ, ಎದೊಳ್ಳಿಲ್ಲ ಅಂದ್ರೆ ಅಜ್ಜಿ ಅಜ್ಜಿ ನಿನಗೆ ಮಾಡಿದ್ರೆ ಕೇಳಕ್ಕಿಲ್ಲ, ಈಗ ದುಕ್ಬಿಟ್ಟು ಬೀಳಿಸ್ಬಿಡ್ತೀನಿ. ಆಮೇಲೆ ಮುಟ್ಟೆ ಹಂಗೆ ಹಿಂಗೆ ಅಂದರೆ ನಂಗೆ ಕಾಣೆ, ನಾನು ಇನ್ನೂ ಸ್ನಾನ ಮಾಡಿಲ್ಲ. ಏ ಅಜ್ಜಿ ಕಣ್ಬಿಡೆ, ನಾನು ಎಂತ ಇಸಿ ಹೇಳ್ತಾ ಇದ್ದೀನಿ, ಬೈತಿದ್ದೆ ತಿರುಗ್ತಿಯಲ್ಲ ಸುಮ್ಕೆ ಅಂತ. ಈಗ ನೋಡಿ ಸ್ಕೂಲ್ಗೆ ಹೋಯ್ತೀನಿ ಅಂದ್ರು ಮಾತು ಕೇಳಿಸ್ಕೊತಾ ಇಲ್ಲ ನೀನು. ನಮ್ಮ ಮನೇಲಿ ನನ್ನ ಈ ಸ್ಕೂಲ್ ಕಲ್ಸೋಕೆ ಎಲ್ಲರೂ ಖುಷಿಯಾಗೋರೆ ಗೊತ್ತಾ? ಏ ಅಜ್ಜಿ ಅಜ್ಜಿ ಅಜ್ಜಿ.
ಹಾ ಅಜ್ಜಿ, ಅ- ಬ- ಬ- ಅಜ್ಜಿ ಇದ್ಯಾಕೆ ಹಿಂಗೆ ಬಿದ್ದೋದ್ಲು? ಅಜ್ಜಿ ಅಜ್ಜಿ, ಅಯ್ಯಯ್ಯೋ, ನಾನೇನು ಮಾಡಿಲ್ಲ, ಈ ಅಜ್ಜಿ ಹಿಂಗೆ ಬಿದ್ದೋದ್ಲಲ್ಲ. ಸತೀಶಣ್ಣ ಯಾರೂ ಇಲ್ಲ ಮನೆಯಾಗೆ, ಏನು ಮಾಡಲಿ? ಅಪ್ಪಯ್ಯ ಅಪ್ಪಯ್ಯ ಅವಯ್ಯ ಅಪ್ಪಯ್ಯ, ಯಾರು ಬರ್ರೋ ಇಲ್ಲಿ, ಈ ಅಜ್ಜಿ ಬಿದ್ದೋಯ್ತು. ಓ ಅಪ್ಪಯ್ಯ ಅಪ್ಪಯ್ಯ, ಬೀರನ್ ಬಾರೋ. ಹೇ ಅಜ್ಜಿ ಎದೋಳೆ ಅಜ್ಜಿ. ಏ ಅದ್ಯಾಕೆ ಹುಡುಗಿ ಹಂಗೆ ಬಡ್ಕತ್ತಿದ್ದಿ? ಆ ಅಜ್ಜಿ ಯಾಕೆ ಹಂಗೆ ಬಿದ್ದವಳೆ? ಅಯ್ಯೋ ಅಪ್ಪಯ್ಯ, ನಂಗೇನು ಕಾಣೆ, ಒಬ್ಳೆ ಗಾಡಿ ಹೊರಿಕೊಂಡು ಕೂತಿದ್ಲು. ನಾನು ಈ ಅಜ್ಜಿ ಅಜ್ಜಿಯಿಂದ ಮಾತಾಡ್ಸ್ದೆ, ಮಾತಾಡಲಿಲ್ಲ. ಹಿಂಗೆ ಮುಡ್ತೆ ಅಷ್ಟೇ ದಬಕ್ಕಂತ ಬಿದ್ದೋದ್ಲು. ಕಣ್ಣೇ ಬಿಡ್ತಿಲ್ಲ, ಉಸಿರೇ ಬತ್ತಿಲ್ಲ. ಏನು ಉಸಿರು ಬತ್ತಿಲ್ವೇ? ಕಣ್ಣು ಬರ್ತಿಲ್ವೇ? ಏನಾಯ್ತಪ್ಪ ಈ ಮುದ್ಕಿಗೆ? ಹಾಂ, ಉಸಿರಾಡ್ತಾ ಇಲ್ಲ. ಓ ಅಜ್ಜಿ ಹೋಗ್ಬಿಟ್ಲು. ಹಾಂ, ಅಜ್ಜಿ ಹೊಂಟೋದ್ಲೆ. ಅ- ಹಂಗಂದ್ರೆ ಹಂಗಂದ್ರೆ ಸತ್ತೋದ್ಲು ಅಂತ. ಅಯ್ಯೋ ಆಳ್ಬಸ್ತಿ ಮುದ್ಕಿ, ಎಲ್ಲೋ ಇದ್ದು ಇಲ್ಲಿಗೆ ಬಂದು ಎರಡು ದಿವಸ ಎಲ್ಲರ ಜೊತೆಗೂ ಖುಷಿಯಾಗಿದ್ದು ಈಗ ಇಲ್ಲಿ ಜೀವ ಬಿಟ್ಬಿಟ್ಟೋಳೆ. ಪಾಪ ಮನೇಲಿ ಹೋದ್ರೆ ಏನಾಯ್ತದು ಅಂತೇಳಿ ಮನೆಯಿಂದ ಆಚೆ ಬಂದು ಹೋಗೋಳೆ. ನೋಡು, ಸಾಯೋದ್ರೊಳಗೂ ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋದು ಮುದ್ಕಿ ಉದ್ದೇಶ ಏನೋ. ಹೇ ಬಾಡ್ ಜೀವ ಹೋಯ್ತತ್ತಗೆ. ಅಪ್ಪಾಜಿ, ಅಜ್ಜಿ ಸತ್ತೋದ್ಲೆ, ಈಗೇನು ಮಾಡೋಣ? ಈಗೇನು ಈಗ ಇದೆಲ್ಲ ಹೆಂಗೆ ಹೆಂಗೆ ಅಂದರೆ ಏನು ಮಾಡೋಣ ಮಗ? ಹುಟ್ಟು ಯಾರ ಕೈಲಿಲ್ಲ, ಸಾವು ಯಾರ ಕೈಲಿಲ್ಲ. ದೆಂಗೋ ಗಾದೆ ಹೇಳ್ತಾರೆ. ಈಗ ಸತೀಶ್ ಅಣ್ಣಗೆ ಫೋನ್ ಮಾಡಿ ವಿಷಯ ಹೇಳೋಣ. ಏನು ಮಾಡೋಕ್ಕಾಗತ್ತು? ವಯಸ್ಸಾಗಿತ್ತು, ಓದ್ಲು ಬಿಡತ್ತೆ. ಅಯ್ಯೋ ಅಜ್ಜಿ ಹೋಗ್ಬಿಟ್ಲೆ. ದಿವಸ ಇವಳ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೆ, ಏನಾರ ಇದ್ರೆ ಬೈಕೊಂಡು ಕೊಡೋಳು. ಅಜ್ಜಿ ಹೊಂಟೋದ್ಲು, ಇನ್ಮೇಕಿಲ್ಲ ಯಾರೂ ಇರೋಕ್ಕಿಲ್ಲ ಅಲ್ವೇ? ಏನಾಗಕ್ಕಿಲ್ಲ ಸುಮ್ಕಿರು, ಏನು ಮಾಡೋಕ್ಕಾಗತ್ತು? ಸತೀಶಣ್ಣ ಬರ್ತಾನೆ, ಏನೋ ಮಾಡ್ತಾನೆ. ಶಶಿಯಕ್ಕ ಬರ್ತಾಳೆ. ಈ ಜೀವ ಮಾತ್ರ ಹಂಗೆ ಬಂದು ಹಂಗೆ ಹೊಂಟೋಯ್ತು ಮಿಂಚುಳ್ದಂಗೆ. ಸರಿ, ನಾನು ಮನ್ಗೋಗಿ ಫೋನ್ ತಗೊಂಡು ಸತೀಶಣ್ಣಗೆ ಫೋನ್ ಮಾಡ್ತೀನಿ. ನೀನಿಲ್ಲೇ ಇರು, ನಿಮ್ಮ ಅವ್ನು ಕಳಿಸ್ತೀನಿ. ಏನು ಮಾಡೋಕ್ಕಾಗತ್ತು? ಪಾಪ ಅವನಿಗೂ ಇನ್ಯಾರಿಲ್ಲ, ನಾವೇ ಮಾಡಬೇಕಲ್ಲ. ಅಪ್ಪಾಜಿ ನಾನು ಬರ್ತೀನಿ, ನಾನು ಒಬ್ಳೇ ಬಿಟ್ಟೈತ್ಯಾ? ನಿಮ್ಮವ್ವ ಬರ್ತಾಳೆ, ಅಲ್ಲೇ ಇರು. ಏ ಅಜ್ಜಿ, ನೀನು ಯಾಕೆ ಊರಿಗೆ ಬಂದೆ? ನನ್ನ ಜೊತೆ ಎರಡು ದಿವಸ ಚೆನ್ನಾಗಿದೆ, ಇವಾಗ ಹೊಂಟೋದಲ್ಲೇ. ನಾನು ಈ ಸ್ಕೂಲ್ಗೆ ಹೋಗೋ ವಿಷಯ ನಿಂಗೆ ಹೇಳೋಣ ಅಂತ ಬಂದಾಗಲೇ ಹೋಗ್ಬಿಟ್ಟ. ನಾನು ಈ ಸ್ಕೂಲ್ಗೆ ಹೋಗೋದು ಒಂದು ಸಿಕ್ಕು ನೋಡೋಕ್ಕಿಲ್ವಾ ನೀನು? ಹ್ಞೂ.